ಸ್ನೇಹಿತರೆ, ಮಕ್ಕಳಿಗಾಗಿ, ಮಕ್ಕಳ ಭವಿಷ್ಯಕ್ಕಾಗಿ ಎಂಥದ್ದೇ ಕಷ್ಟವಾದ್ರೂ ಅದನ್ನ ಎದುರಿಸೋಕೆ, ಎಂತಹ ತ್ಯಾಗವನ್ನಾದ್ರೂ ಮಾಡೋಕೆ ಸಿದ್ಧವಾಗಿರ್ತಾರೆ ಪೋಷಕರು. ಇದೀಗ ಸಿದ್ದರಾಮಯ್ಯ ಅವರ ಮುಂದೆ ಮುಖ್ಯಮಂತ್ರಿ ಪಟ್ಟವೋ ಅಥವಾ ಮಗನ ಭವಿಷ್ಯವೋ ಅನ್ನೋ ಎರಡು ಆಯ್ಕೆಗಳಿವೆ. ಇದರಲ್ಲಿ ಒಂದನ್ನ ಆಯ್ಕೆ ಮಾಡ್ಕೊಂಡ್ರೆ ಇನ್ನೊಂದು ಕೈತಪ್ಪೋ ಸವಾಲು ಎದುರಾಗಿದೆ. ಸಿದ್ದರಾಮಯ್ಯ ಅವರ ಸುತ್ತ ಇಂಥದ್ದೊಂದು ಚಕ್ರವ್ಯೂಹವನ್ನ ಹೆಣೆದಿದ್ದಾರೆ ಡಿ ಕೆ ಶಿವಕುಮಾರ್. ಹಾಗಿದ್ರೆ ಪುತ್ರ ಯತೀಂದ್ರ ಅವರ ರಾಜಕೀಯ ಭವಿಷ್ಯವನ್ನ ಮುಂದಿಟ್ಟು ಸಿದ್ದರಾಮಯ್ಯ ಅವರಿಂದ ಮುಖ್ಯಮಂತ್ರಿ ಪಟ್ಟವನ್ನ ಕಿತ್ಕೊಳ್ಳೋಕೆ ಡಿಕೆ ಹೂಡಿರೋ ಆ ಮಾಸ್ಟರ್ ಪ್ಲಾನ್ ಏನು? ಟಗರು ಎದುರು ಅದು ವರ್ಕ್ ಆಗತ್ತಾ? ಏನಿದು ವರುಣಾ ಚಾಮುಂಡೇಶ್ವರಿ ಕ್ಷೇತ್ರದ ರಣಕಣದ ಲೆಕ್ಕಾಚಾರ? ಈ ಎಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತೋರಿಸ್ತೀವಿ. ವಿಡಿಯೋವನ್ನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕಡೆ ತನಕ ನೋಡಿ. ಹಾಗೇನೆ ನೀವಿನ್ನೂ ನಮ್ಮ Mind Ledger info YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಸ್ನೇಹಿತರೆ, ಇದು ಅಂತರ್ಯುದ್ಧ. ಕೈಕೋಟೆಯೊಳಗೆ ಇಬ್ಬರು ಮದಗಜಗಳ ಮಧ್ಯೆ ನಡೆಯುತ್ತಾ ಇರೋ ಸೈಲೆಂಟ್ ಸಮರ. ಯಾವಾಗ ಕರುನಾಡಿನಲ್ಲಿ ಕಾಂಗ್ರೆಸ್ ಪ್ರಚಂಡ ಬಹುಮತದೊಂದಿಗೆ ವಿಜಯ ಪತಾಕೆಯನ್ನ ಹಾರಿಸ್ತೋ ಆಗಿನಿಂದಲೇ ಶುರುವಾಗಿರೋ ಶೀತಲ ಸಮರವಿದು. ಆದ್ರೆ ಇದಕ್ಕೆ ಅಂತ್ಯ ಯಾವಾಗ? ಸಿಎಂ ಪಟ್ಟಕ್ಕಾಗಿ ಶುರುವಾಗಿರೋ ಈ ಸಮರಕ್ಕೆ ಕೊನೆ ಯಾವಾಗ? ಯುದ್ಧ ಮುಗೀತು ಅಂದ್ರೆ ಅಲ್ಲಿ ಒಬ್ಬರು ಗೆಲ್ಲಲೇಬೇಕಲ್ವಾ? ಆ ವಿಜಯ ಪತಾಕೆಯನ್ನ ಹಾರಿಸೋದು ಯಾರು? ಈ ಒಳ ಸಂಘರ್ಷಕ್ಕೆ ತಾರ್ಕಿಕ ಅಂತ್ಯ ಎಂದು ರಾಜ್ಯ ರಾಜಕೀಯದಲ್ಲಿ ಕುತೂಹಲದ ಕಿಚ್ಚನ್ನ ಹೆಚ್ಚಿಸಿರೋ ಪ್ರಶ್ನೆಗಳಿವು. ಇವಕ್ಕೆ ಉತ್ತರ ಸಿಗುವ ದಿನಗಳು ದೂರವಿಲ್ಲ. ಈ ಮಧ್ಯೆ ಟಗರು ಓಟಕ್ಕೆ ಬ್ರೇಕ್ ಹಾಕೋದಿಕ್ಕೆ ಬಂಡೆ ಸಾಹೇಬ ಡಿ ಕೆ ಶಿವಕುಮಾರ್ ಒಂದು ಮಾಸ್ಟರ್ ಪ್ಲಾನ್ ಅನ್ನ ಹೂಡಿದ್ದಾರೆ. ಯತೀಂದ್ರ ಅವರ ರಾಜಕೀಯ ಭವಿಷ್ಯವನ್ನ ಮುಂದಿಟ್ಟು ಸಿದ್ದುಗೆ ಚೆಕ್ಮೇಟ್ ಹೇಳೋಕೆ ತಯಾರಿ ನಡೆಸಿದ್ದಾರಂತೆ ಡಿಕೆಶಿ. ಇದು ಹೇಗೆ ಅಂತ ಅರ್ಥವಾಗ್ಬೇಕು ಅಂದ್ರೆ ಆ ಎರಡು ಕ್ಷೇತ್ರಗಳ ಬಗ್ಗೆ ನೋಡ್ಬೇಕು. ಸ್ನೇಹಿತರೆ, ಎರಡು ಸಾವಿರದ ಎಂಟರಲ್ಲಿ ಕ್ಷೇತ್ರ ಪುನರ್ವಿಂಗಡಣೆಯಾದ ನಂತರ ಸಿದ್ದರಾಮಯ್ಯನವರು ಐದು ಬಾರಿ ಗೆದ್ದಿದ್ದಂತಹ ಚಾಮುಂಡೇಶ್ವರಿ ಕ್ಷೇತ್ರದಿಂದ ವರುಣಾ ಕ್ಷೇತ್ರಕ್ಕೆ ವಲಸೆ ಹೋಗ್ತಾರೆ. ಎರಡ್ ಸಾವಿರದ ಎಂಟು ಮತ್ತು ಎರಡ್ ಸಾವಿರದ ಹದಿಮೂರರಲ್ಲಿ ವರುಣಾದಿಂದಲೇ ಸತತ ಎರಡು ಬಾರಿ ಗೆಲ್ತಾರೆ. ಆದ್ರೆ ಎರಡು ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ವರುಣಾ ಕ್ಷೇತ್ರವನ್ನ ತಮ್ಮ ಕಿರಿ ಮಗ ಯತೀಂದ್ರಗೆ ಬಿಟ್ಕೊಟ್ಟು ತಾವು ಚಾಮುಂಡೇಶ್ವರಿಯಿಂದ ಅಖಾಡಕ್ಕಿಳಿತಾರೆ. ಆದ್ರೆ ಅಲ್ಲಿ ಅಂದುಕೊಂಡಿದ್ದೇ ಒಂದು, ಆಗಿದ್ದೇ ಒಂದು. ಜೆಡಿಎಸ್ನ ಜಿ ಟಿ ದೇವೇಗೌಡರ ವಿರುದ್ಧ ಮೂವತ್ತಾರು ಸಾವಿರ ಮತಗಳಿಂದ ಹೀನಾಯವಾಗಿ ಸೋತು ಬಿಡ್ತಾರೆ ಸಿದ್ದರಾಮಯ್ಯ. ಹೀಗಾಗಿ ಎರಡು ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಗೆ ಮತ್ತೆ ವರುಣಾ ಕ್ಷೇತ್ರಕ್ಕೆ ಸಿದ್ದರಾಮಯ್ಯ ವಾಪಸ್ ಬರ್ತಾರ. ಆಗ ಅಪ್ಪನಿಗಾಗಿ ಮಗ ಯತೀಂದ್ರ ಕ್ಷೇತ್ರವನ್ನ ಬಿಟ್ಕೊಡ್ತಾರ. ಈಗಾಗ್ಲೇ ನೆಕ್ಸ್ಟ್ ಎಲೆಕ್ಷನ್ನಲ್ಲಿ ನಾನು ಸ್ಪರ್ಧಿಸಲ್ಲ ಅಂತ ಸಿದ್ದರಾಮಯ್ಯ ಅವರೇ ಹೇಳ್ಕೊಂಡಿದ್ದಾರೆ. ಹೀಗಾಗಿ ಮುಂದಿನ ಚುನಾವಣೆ ವೇಳೆಗೆ ಯತೀಂದ್ರ ಅವರು ಇದೇ ವರುಣಾದಲ್ಲಿ ಸ್ಪರ್ಧೆ ಮಾಡ್ತಾರೆ. ಇಲ್ಲ ಅಂದ್ರೆ ಚಾಮುಂಡೇಶ್ವರಿಯಿಂದಲೂ ಅಖಾಡವನ್ನ ಪ್ರವೇಶಿಸಬಹುದು. ಆದ್ರೆ ಒಂದು ವೇಳೆ ಸಿದ್ದರಾಮಯ್ಯ ಅವರು ಡಿಕೆಶಿಗೆ ಈಗ ಪಟ್ಟವನ್ನ ಬಿಟ್ಟು ಕೊಡದೆ ಹೋದ್ರೆ ಮುಂದೆ ಇಲ್ಲಿ ತಮ್ಮ ಪುತ್ರನ ಗೆಲುವೇ ಕಷ್ಟವಾಗಬಹುದು. ಅದ್ ಹೇಗೆ ಅಂತೀರಾ? ಡೀಟೇಲ್ ಆಗಿ ಹೇಳ್ತೀವಿ ಕೇಳಿ. ಸ್ನೇಹಿತರೆ, ವರುಣಾ ಹಾಗೂ ಚಾಮುಂಡೇಶ್ವರಿ ಕ್ಷೇತ್ರ ಈ ಎರಡರಲ್ಲಿಯೂ ಲಿಂಗಾಯತ ಹಾಗೂ ಒಕ್ಕಲಿಗರೇ ನಿರ್ಣಾಯಕ. ವರುಣಾ ಕ್ಷೇತ್ರದಲ್ಲಿ ಲಿಂಗಾಯತ ಪ್ರಾಬಲ್ಯ ಹೆಚ್ಚಿದ್ರೆ ಚಾಮುಂಡೇಶ್ವರಿಯಲ್ಲಿ ಒಕ್ಕಲಿಗರ ಪ್ರಾಬಲ್ಯವಿದೆ. ಅದರಲ್ಲಿಯೂ ಈಗಾಗಲೇ ಸಿದ್ದರಾಮಯ್ಯ ಅವರಿಗೆ ಮೇಲ್ವರ್ಗದ ವಿರೋಧಿ ಎಂಬ ಹಣೆಪಟ್ಟಿ ಇದೆ. ಈಗ ಡಿ ಕೆ ಶಿವಕುಮಾರ್ ಅವರಿಗೆ ಸಿಎಂ ಸಿಂಹಾಸನವನ್ನ ಬಿಟ್ಟು ಕೊಡದೆ ಹೋದ್ರೆ ಆ ಹಣೆಪಟ್ಟಿ ಮತ್ತಷ್ಟು ಗಟ್ಟಿಯಾಗಬಹುದು. ಅದೂ ಅಲ್ಲದೆ ಒಕ್ಕಲಿಗ ಸಮುದಾಯದ ಡಿ ಕೆ ಶಿವಕುಮಾರ್ ಲಿಂಗಾಯತ ಸಮುದಾಯದ ಜೊತೆಗೂ ಉತ್ತಮ ಬಾಂಧವ್ಯವನ್ನ ಇರಿಸಿಕೊಂಡಿದ್ದಾರೆ. ಹೀಗಾಗಿ ಈಗ ಅಧಿಕಾರ ಹಸ್ತಾಂತರ ಮಾಡದೇ ಇದ್ರೆ ಸಿದ್ದರಾಮಯ್ಯ ವಿರುದ್ಧ ಮೇಲ್ವರ್ಗಗಳು ತಿರುಗಿ ಬೀಳೋ ಸಾಧ್ಯತೆ ಹೆಚ್ಚು. ಹಾಗೇನಾದ್ರೂ ಆದ್ರೆ ವರುಣಾ ಹಾಗೂ ಚಾಮುಂಡೇಶ್ವರಿಯಲ್ಲಿ ಸಿದ್ದರಾಮಯ್ಯ ಅವರ ಪುತ್ರ ಡಾಕ್ಟರ್ ಯತೀಂದ್ರ ಅವರ ರಾಜಕೀಯ ಭವಿಷ್ಯಕ್ಕೆ ಕೊಡಲಿ ಪೆಟ್ಟು ಬೀಳುವ ಸಾಧ್ಯತೆಯನ್ನ ಅಲ್ಲಗಳೆಯೋಕೆ ಸಾಧ್ಯವಿಲ್ಲ. ಹೀಗಾಗಿಯೇ ಮಗನ ಕಾರಣಕ್ಕೆ ಡಿ ಕೆ ಶಿವಕುಮಾರ್ ಅವರಿಗೆ ಸಿಎಂ ಸಿಂಹಾಸನವನ್ನ ಸಿದ್ದರಾಮಯ್ಯ ಅವರು ಬಿಟ್ಟು ಕೊಡ್ತಾರಾ ಎನ್ನುವಂತಹ ಚರ್ಚೆಗಳು ರಾಜಕೀಯ ಪಡಸಾಲೆಯಲ್ಲಿ ನಡೀತಾ ಇರೋದು. ಆದ್ರೆ ಸ್ನೇಹಿತರೆ, ಸಿದ್ದರಾಮಯ್ಯ ಪಕ್ಕಾ ಮಾಸ್ ಲೀಡರ್. ಅವರು ಚುನಾವಣೆಯಿಂದ ದೂರ ಉಳಿದ್ರೂ ಸಹ ಕಾಂಗ್ರೆಸ್ ಪಕ್ಷಕ್ಕೇನೆ ಅವರ ಅಗತ್ಯತೆ ಇದ್ದೇ ಇರತ್ತೆ. ರಾಜ್ಯದ ಮೂಲೆ ಮೂಲೆಯಲ್ಲಿಯೂ ಮತಗಳನ್ನ ಸೆಳೆಯೋ ತಾಕತ್ತು ಅವರಿಗಿದೆ. ಇಂತಹ ಸಿದ್ದರಾಮಯ್ಯ ಅವರಿಗೆ ತಾವು ಚುನಾವಣಾ ರಾಜಕೀಯದಿಂದ ದೂರವಾದ್ಮೇಲೆ ತಮ್ಮ ಮಗನನ್ನ ಗೆಲ್ಲಿಸಿಕೊಂಡು ಬರೋದು ಕಷ್ಟವಾಗುತ್ತಾ? ಖಂಡಿತ ಇಲ್ಲ ಅನ್ಸತ್ತೆ. ಆದ್ರೆ ಇದು ರಾಜಕೀಯ. ಇಲ್ಲಿ ಸಣ್ಣ ಪ್ಲಾನ್ಗಳೇ ದೊಡ್ಡ ಪೆಟ್ಟನ್ನ ಕೊಡಬಹುದು. ಯಾವುದು ಬ್ರಹ್ಮಾಸ್ತ್ರ ಅಂದುಕೊಳ್ತಾರೋ ಅದೇ ವಿಫಲವಾಗಬಹುದು. ಸ್ನೇಹಿತರೆ, ಕರ್ನಾಟಕದ ಸಿಎಂ ಸಿಂಹಾಸನದ ಸುತ್ತಲೂ ನಡೀತಾ ಇರೋ ಇಂತಹ ಚರ್ಚೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ, ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಇನ್ನಷ್ಟು ಇಂಟ್ರೆಸ್ಟಿಂಗ್ ಕಂಟೆಂಟ್ಗಳಿಗಾಗಿ ನಮ್ಮ Mind Ledger info YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ನಮಸ್ಕಾರ.